ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ, ಹಾಗೆ ಇದೇ ರೀತಿ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರನ್ನು ನಿಮ್ಮ ಪ್ರೀತಿಯ Bindaas Maathu YouTube ಚಾನೆಲ್ಗೆ ಸ್ವಾಗತ ಮಾಡ್ತೀನಿ. ಅಂದಹಾಗೆ ಇವತ್ತು ನಾನು ಹೇಳುವ ವಿಷಯ ಏನಂದರೆ, ಆಲ್ರೆಡಿ ನೀವು ಈ ವಿಡಿಯೋ ಟಂಬ್ಲೈನ್ ನೋಡಿದ್ದೀರಾ, ಇವತ್ತು ಗುರು ಪೂರ್ಣಿಮೆ. ಈ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡೋಣ. ಹಾಗೆ ಗುರು ಪೂರ್ಣಿಮೆ ಆಚರಣೆಯನ್ನು ನಮ್ಮ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿ ಅವರ ಆಚರಣೆ ಹೇಗಿತು ಅಂತ ನೋಡೋಣ ಬನ್ನಿ. ಈ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ, ಹಾಗೆ ನಿಮ್ಮ ಅಕ್ಕಪಕ್ಕದವರಿಗೂ, ಕುಟುಂಬದ ಸದಸ್ಯರಿಗೆಲ್ಲರಿಗೂ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದು ಮರಿಬೇಡಿ. ಹಿಂದೂ ಪಂಚಾಂಗದ ಆಷಾಢ ಮಾಸದ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರು ಪೂರ್ಣಿಮೆ ಎಂದು ಆಚರಿಸುತ್ತಾರೆ. ಈ ದಿನದಂದು ಹಿಂದೂಗಳು ಮತ್ತು ಬೌದ್ಧರು ತಮ್ಮ ಗುರುವಿಗೆ ಪೂಜೆ ಸಲ್ಲಿಸುತ್ತಾರೆ. ಗುರುಪೂರ್ಣಿಮೆಯ ದಿನ ಗುರುಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತ 1000 ಪಟ್ಟು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತದೆ. ಗುರು ಅನ್ನುವ ಶಬ್ದ ಗು ಮತ್ತು ರು ಅನ್ನುವ ಮೂಲ ಪದಗಳನ್ನು ಹೊಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಗು ಅಂದರೆ ಅಂಧಕಾರ ಅಥವಾ ಅಜ್ಞಾನ, ರು ಅಂದರೆ ಕಳೆಯುವ ಅಥವಾ ದೂರ ಮಾಡುವ ಎಂದರ್ಥ. ಅದಕ್ಕೆ ಗುರು ಅಂದರೆ ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವವರು ಎಂದರ್ಥ. ಬಹುತೇಕ ಜನರು ಗುರುವನ್ನು ತಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಪರಿಗಣಿಸುತ್ತಾರೆ. ಗುರುಪೂರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಅಲ್ಲದೆ ಶೈಕ್ಷಣಿಕ ಮತ್ತು ವಿದ್ವಾಂಸರ ವೃಂದದಲ್ಲೂ ಮಹತ್ವ ಇದೆ. ಈ ದಿನ ಶೈಕ್ಷಣಿಕ ವೃಂದದವರು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಮತ್ತು ತಮ್ಮ ಭಾವಿ ಶಿಕ್ಷಕರನ್ನು ಮತ್ತು ವಿದ್ವಾಂಸರನ್ನು ಸ್ಮರಿಸುವ ಮೂಲಕ ಆಚರಿಸುತ್ತಾರೆ.
ಶ್ರೀ ಗುರುಭ್ಯೋ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಪ್ರಪ್ರಥಮವಾಗಿ ದಕ್ಷಿಣಾಮ್ನಾಯ ಶಾರದಾ ಪೀಠಾಧೀಶ್ವರರಾಗಿ ಶೃಂಗಗಿರಿಯಲ್ಲಿ ವಿರಾಜಮಾನರಾಗಿ ನೆಲೆಸಿರುವಂತಹ ಜಗದ್ಗುರು ಮಹಾಸನ್ನಿಧಾನಗಳವರಾದಂತಹ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ತತ್ಕರಕಮಲ ಸಂಜಾತರಾದಂತಹ ಶ್ರೀ ಶ್ರೀ ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳವರ ಚರಣಾರವಿಂದಗಳಲ್ಲಿ ಎಲ್ಲ ಭಕ್ತರ ಸಮೂಹದ ಪರವಾಗಿ ಶಿರಸಾಷ್ಟಾಂಗ ಪ್ರಣವ ಶ್ರದ್ಧಾ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಮಾಡ್ತಾ, ಪ್ರತಿ ವರ್ಷವೂ ಕೂಡ ದೇಶಾದ್ಯಂತ ಆಷಾಢ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯಂದು ಗುರುಪೌರ್ಣಮಿ ಮಹೋತ್ಸವ ಅಂತ ಹೇಳಿ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲ ಕಡೆಯಲ್ಲೂ ಕೂಡ ಆಚರಣೆಯನ್ನ ಮಾಡಿಕೊಂಡು ಬರ್ತಾ ಇದ್ದೇವೆ.
ಅಂದ್ರೆ ಗುರುವಿನ ಆರಾಧನೆಯನ್ನ ಇಲ್ಲಿ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಗುರುಗಳಿಗೆ ಅತಿ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಗುರು ಅಂದರೆ ನಮಗೆ ಒಂದು ಅಕ್ಷರವನ್ನ ಹೇಳಿಕೊಟ್ಟವರು ಗುರು ಅಂತ ಹೇಳಿದ್ದಾರೆ. ಹಾಗಾಗಿ ಗುರುಗಳು ಯಾರೇ ಇದ್ರೂ ಅವರು ನಮಗೆ ಓಂಕಾರ ಹೇಳ್ಕೊಟ್ರು ಅವರು ನಮಗೆ ಗುರು ಅಂತ. ಹಾಗಾಗಿ ಆ ಗುರುಗಳಿಗೆ ಒಂದು ಗೌರವವನ್ನ ಸಮರ್ಪಣೆ ಮಾಡಬೇಕು. ಎಲ್ಲರೂ ಕೂಡ ಗುರುಗಳೇ. ನಮ್ಮ ಗುರುಗಳು ಗುರುಗಳೇ, ಜಗದ್ಗುರುಗಳು ಕೂಡ ಗುರುಗಳೇ, ದತ್ತಾತ್ರೇಯರು ಕೂಡ ಗುರುಗಳೇ, ಸಾಯಿನಾಥರು ಕೂಡ ಗುರುಗಳೇ. ಹಾಗಾಗಿ ಗುರು ಅಂದ್ರೆ ಅವರ ಕುಲ ಗುರುಗಳು ಅಂತ ಹೇಳಿ ಹೇಳ್ಬೋದು. ಆ ಗುರುವಿನ ಆರಾಧನೆ ಇವತ್ತಿನ ದಿವಸ ದೇಶಾದ್ಯಂತ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿಯ ವತಿಯಿಂದ 5ನೇ ವರ್ಷದ ಗುರುಪೌರ್ಣಮಿ ಕಾರ್ಯಕ್ರಮವನ್ನ ಕೂಡ ಅದ್ದೂರಿಯಾಗಿ ಅತಿ ವಿಜೃಂಭಣೆಯಿಂದ ಈ ಒಂದು ಬೆಂಗಳೂರು ಮಹಾನಗರದಲ್ಲಿ ಕ್ವೀನ್ಸ್ ರಸ್ತೆಯ ಜಸ್ಮಾದೇವಿ ಮಂದಿರದಲ್ಲಿ ಒಂದು ಲೋಕ ಕಲ್ಯಾಣಾರ್ಥವಾಗಿ ಆಚರಣೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ನಮಗೆ ಈ ಒಂದು ಗುರುಪೌರ್ಣಮಿ ಮಹೋತ್ಸವನ್ನ ಆಚರಣೆ ಮಾಡಲಿಕ್ಕೆ ಇಲ್ಲಿ ಸ್ಥಳಾವಕಾಶವನ್ನ ಈ ಒಂದು ಜಸ್ಮಾದೇವಿ ಭವನದವರು ಒಂದು ಆಯೋಜನೆಯನ್ನು ಮಾಡಿಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿ ಅವರಿಗೆ ಸದಾ ಆಭಾರಿಯಾಗಿರುತ್ತೆ. ಇದೇ ರೀತಿಯಾಗಿ ನಮ್ಮ ಮಂದಿರ ನಿರ್ಮಾಣ ಆಗುವ ತನಕ ಅತಿ ಶೀಘ್ರವಾಗಿ ನಿರ್ಮಾಣ ಆಗಬೇಕು ಮಂದಿರ, ನಿಮ್ಮೆಲ್ಲ ಸಹಕಾರದಿಂದ ಮಂದಿರ ನಿರ್ಮಾಣ ಆಗುವ ತನಕ ನಮಗೆ ಈ ಗುರುಪೌರ್ಣಮಿಯನ್ನ ಮಾಡಲಿಕ್ಕೆ ಸ್ಥಳಾವಕಾಶವನ್ನ ಮಾಡಿಕೊಡಿ ಅಂತ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿಯ ಪರವಾಗಿ ತಮ್ಮನ್ನ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ಹೊರಗಡೆಯಿಂದ ವಿಗ್ರಹವನ್ನ ತರಿಸಿ ಅದನ್ನ ಇಟ್ಟು ಪೂಜೆಯನ್ನ ಮಾಡ್ತಾ ಇದ್ವಿ. ಆದ್ರೆ ಸಾಯಿನಾಥರ ಸಂಕಲ್ಪವೇ ಬೇರೆ ಇತ್ತು. ಪಂಚಮಂ ಕಾರ್ಯಸಿದ್ಧಿಂಚ ಅಂತ ಒಂದು ಹೇಳಿದ್ದಾರೆ. 5ನೇ ವರ್ಷದ ಗುರುಪೌರ್ಣಮಿಗೆ ನಮಗೆ ಮಂದಿರ ನಿರ್ಮಾಣ ಆಗಬೇಕು ಅನ್ನೋದು ಗುರುಗಳ ಒಂದು ಸಂಕೇತ. ಅತಿ ಶೀಘ್ರವಾಗಿ ನಿಮ್ಮೆಲ್ಲರ ಸಹಕಾರದಿಂದ ಆಗಬೇಕು. ಅದಕ್ಕೋಸ್ಕರವಾಗಿ ಎಲ್ಲ ದಾನಿಗಳ ಒಂದು ಸಹಕಾರದೊಂದಿಗೆ ಈ ವರ್ಷ ವಿಶೇಷವಾಗಿ ನೂತನವಾದಂತಹ ಸಾಯಿನಾಥರ ಅಮೃತಾಶಿಲಾ ವಿಗ್ರಹ ಈಗ ಬಂದಿದೆ. ಅದಕ್ಕೆ ಬೆಳಗ್ಗೆ ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ, ಪಂಚಗವ್ಯವನ್ನ ಮಾಡಿ ಬಿಂಬವನ್ನ ಶುದ್ಧಿ ಮಾಡಿದ್ದೇವೆ. ಅಂದ್ರೆ ಯಾವುದೇ ಒಂದು ನಾವು ಹೊಸ ವಿಗ್ರಹವನ್ನ ತಂದ್ರೆ, ನಮ್ಮ ಮನೆಗೂ ಕೂಡ ತಂದ್ರೆ ಅಲ್ಲಿ ದೈವತ್ವ ಸಾನ್ನಿಧ್ಯವನ್ನ ನೆಲೆಸಬೇಕು ಅಂದ್ರೆ ಆ ಬಿಂಬವನ್ನು ಶುದ್ಧಿ ಮಾಡಿರ್ಬೇಕು. ಏನಕ್ಕೆ ಅಂದ್ರೆ ಶಿಲ್ಪಿಭಿಹಿ ಕುಟ್ಟನ ವೇದನ ತಾಡನ ಪಾದಾದಿ ಉದ್ದಿಷ್ಟ ಪರಿಹಾರಾರ್ಥಂ. ಆ ಶಿಲೆಯನ್ನ ಮಾಡಬೇಕಾದ್ರೆ ಶಿಲಾಕಾರ ಏನ್ ಮಾಡಿರ್ತಾನೆ, ಆ ಶಿಲ್ಪಿ ಅದನ್ನ ಕೆತ್ತಿರ್ತಾನೆ, ಕುಟ್ಟಿರ್ತಾನೆ, ಕಾಲಿಂದ ತುಳಿದಿರ್ತಾನೆ. ಹಾಗಾಗಿ ಆ ದೋಷಗಳೆಲ್ಲವೂ ಕೂಡ ಹೋಗಿ ಆ ಕ್ರೂರತ್ವ ನಿವಾರಣೆ ಆಗ್ಬೇಕು ಅಂದ್ರೆ ಅದಕ್ಕೆ ಪಂಚಗವ್ಯದಿಂದ ಶುದ್ಧಿ ಆಗ್ಬೇಕು, ಪುಣ್ಯಾಹದ ಜಲದಿಂದ ಶುದ್ಧಿಯನ್ನ ಆಗ್ಬೇಕು ಅಂತ. ಅದಕ್ಕೋಸ್ಕರವಾಗಿ ಈ ಒಂದು ಸ್ಥಳದಲ್ಲಿ ಪ್ರಾತಃ ಕಾಲದಲ್ಲಿ ಗುರು ಪ್ರಾರ್ಥನೆಯನ್ನು ಮಾಡಿ ಆ ಬಿಂಬ ಶುದ್ಧಿಯನ್ನ ಮಾಡಿ ಈಗ ಸಾಯಿನಾಥರನ್ನ ಆರಾಧನೆಯನ್ನು ಮಾಡಿದ್ದೇವೆ. ಸುಮುಹೂರ್ತ ಅಂದ್ರೆ 10:30ಕ್ಕೆ 10 ಗಂಟೆಯಿಂದ 10:30 ಸಲ್ಲುವ ಶುಭ ಲಗ್ನದಲ್ಲಿ ಎಲ್ಲರಿಗೂ ಕೂಡ ಸಾಯಿನಾಥರ ದಿವ್ಯ ದರ್ಶನವಾಗುತ್ತೆ. ಮಂತ್ರಪೂರ್ವಕವಾಗಿ ದರ್ಶನವನ್ನ ನಾವು ನಿಮಗೆಲ್ಲ ಮಾಡಿಸ್ತೇವೆ. ಅದರ ಮಧ್ಯದಲ್ಲಿ ವಿಶೇಷವಾಗಿ ಈ ದಿವಸ ನಮ್ಮ ಬೆಂಗಳೂರಿನ ರುದ್ರ ಬಳಗ ಅಂತ ಒಂದು ಬಳಗ ಇದೆ. ಹಿರಣ್ಯಬಾಹವೇ ಸೇನಾನ್ಯೇತಿ ಚ ಪತಯೇ ನಮೋ ನಮೋ ವೃಕ್ಷೇಭ್ಯೋ ಹರಿಕೇಶೇ ಪಶೂನಾಂ ಪತಯೇ ನಮೋ ನಮಃ ಸಸ್ಪಿಂಜರಾಯ ತ್ವಿಷೀಮತೆ ಆಂ ಪತಯೇ ನಮೋ ನಮೋ ಬಬ್ಲುಷಾಯ ವಿವ್ಯಾಧಿನೇ ನಾನಾ ಯೇ ನಮೋ ನಮೋ ಹರಿಕೇಶಾಯೋಪವೀತಿನೇ ಪುಷ್ಟಾನಾಂ ಪತಯೇ ಗ್ರೀವಾಯ ಸಹಸ್ರಾಕ್ಷ मीनुषे ಅಸ್ಯ ಸತ್ವಾನೋ ಹಂತೇಭ್ಯೋ ಕರನ್ನಮಃ ಪ್ರಮುಂಚದನ್ಮನಸ್ತ್ವಮಪಯೋರಾತ್ನಿಯೋರ್ಜ ನಾಸ್ತದೆ ಅಸ್ತ ಇಷವಃ ಪರಾತ ಭಗವೋ ವಪ
ನಮೋ.
ಧ್ರುವಂ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚರಾಷ್ಟ್ರಂ ಲಯತಾಂ ಧ್ರುವಂ.
ಅವತತ್ಯದನುಸ್ವಗಂ.
ಸದ್ಗುರು ಸಾಯಿನಾಥ ಮಹಾರಾಜ್ ಕಿ, ಸಮರ್ಥ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ. ಎಲ್ಲ ಭಗವದ್ಭಕ್ತರ ದೇಣಿಗೆಯ ಮೂಲಕವಾಗಿ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿಗೆ ಹೊಸದಾಗಿ ನೂತನ ವಿಗ್ರಹ.
ಸರ್ವೇನ ತತಃಶಾಂತಿಂ ಪ್ರಯಚ್ಛ ಮೇ. ಸದ್ಗುರುದೇವತಾಭ್ಯೋ ನಮಃ. ಉಪವೀತಾರ್ಥೇ ಪುಷ್ಪಾಕ್ಷತಾಂ ಸಮರ್ಪಯಾಮಿ. ವಸ್ತ್ರಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ. ಜಲಾಮರ್ಪಯಾಮಿ. ಕೇಶವಾದಿ ಚತುರ್ವಿಂಶತಿದೇವತಾಭ್ಯೋ ನಮಃ. ತೃತೀಯಾವರ್ಣಪೂಜಾಂ ಸಮರ್ಪಯಾಮಿ. ಓಂ ಅಗ್ನಯೇ ನಮಃ, ಸೂರ್ಯಾಯ ನಮಃ, ಚಂದ್ರಮಸೇ ನಮಃ, ಅಂಗಾರಕಾಯ ನಮಃ, ಬುಧಾಯ ನಮಃ, ನಿರೃತೇ ನಮಃ, ವರುಣಾಯ ನಮಃ, ವಾಯವೇ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ. ಪಂಚಮಾವರ್ಣಪೂಜಾಂ ಸಮರ್ಪಯಾಮಿ. ಮೇಷಾಯ ನಮಃ, ವೃಷಭಾಯ ನಮಃ, ಮಿಥುನಾಯ ನಮಃ, ಕಟಕಾಯ ನಮಃ, ಸಿಂಹಾಯ ನಮಃ, ಕನ್ಯಾಯ ನಮಃ, ತುಲಾಯೈ ನಮಃ, ವೃಶ್ಚಿಕಾಯೈ ನಮಃ, ಧನುಷೇ ನಮಃ, ಮಕರಾಯ ನಮಃ, ಕುಂಭಾಯ ನಮಃ, ಮೀನಾಯ ನಮಃ. ಸಪ್ತಮಾವರ್ಣಪೂಜಾಂ
ಸಮರ್ಪಯಾಮಿ. ಬ್ರಾಹ್ಮ್ಯೈ ನಮಃ, ಮಾಹೇಶ್ವರ್ಯೈ ನಮಃ, ಕೌಮಾರ್ಯೈ ನಮಃ, ವೈಷ್ಣವ್ಯೈ ಸ್ತೋತ್ರ ಪೂಜಾಂಚ ಕರಿಷ್ಯೆ. ಅಕ್ಷತೆ ಅಥವಾ ಹೂವು ಯಾವುದಿದೆ ಅದನ್ನ ಪೂಜೆ ಮಾಡ್ಬೋದು. ಇನ್ಯಾವುದು ಆ ಶ್ಲೋಕ ಬರಲ್ಲ. ಹೂವಿದ್ರೆ ಹೂವಿಂದ ಮಾಡಿ. ನಮಃ ಧನಮಾಂಗಲ್ಯಪ್ರದಾಯ ನಮಃ, ಬುದ್ಧಿಸಿದ್ಧಿದಾಯ ನಮಃ, ಪುತ್ರಮಿತ್ರ ಕಳತ್ರ ಬಂಧುದಾಯ ನಮಃ, ಯೋಗಕ್ಷೇಮವಹಾಯ ನಮಃ, ಆಪದ್ಬಾಂಧವಾಯ ನಮಃ, ಮಾರ್ಗಬಂಧವೇ ನಮಃ, ಭುಕ್ತಿಮುಕ್ತಿದ ಸರ್ಗಾಪವರ್ಗದಾಯ ನಮಃ, ಪ್ರಿಯಾಯ ನಮಃ, ನೀತಿವರ್ಧನಾಯ ನಮಃ, ಅಂತರ್ಯಾಮಿನೇ ನಮಃ, ಸಚ್ಚಿದಾತ್ಮನೇ ನಮಃ, ನಿತ್ಯಾನಂದಾಯ ನಮಃ, ಪರಮಸುಖದಾಯ ನಮಃ, ಅರ್ಕಮಾನೈಕ ಕರ್ಮ ಸುಕರ್ಮಿಣೇ ನಮಃ, ಪುಣ್ಯಶ್ರವಣಕೀರ್ತನಾಯ ನಮಃ, ಗೀತಾಯ ನಮಃ, ವಾಸುದೇವಾಯ ನಮಃ, ಸುತಾಂಗತಯೇ ನಮಃ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆವಾಹಿತಾಭ್ಯ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಧೂಪನೀರಾಂಜನಂ ದರ್ಶಯಾಮಿ, ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಃ. ಯೋ ವೇದ ಯೋಗ ಮಂಗಳಕರಿ ಸನ್ಮಂಗಳಂ ಮಂಗಳಃ ಸದ್ಬುದ್ಧಿಶ್ಚ ಬುಧೋ ಗುರುಶ್ಚ ಗುರುತಾ ಶುಕ್ರಃ ಶುಭಂ ಶಂ ಶನಿಃ ರಾಹುಃ ಬಾಹುಬಲಂ ಕರೋತು ವಿಜಯಃ ಕೇತುಃ ಕುಲಸ್ಯ ಉನ್ನತಿಂ ನಿತ್ಯಂ ಪ್ರೀತಿಕರ ಭವಂತು ಸತತಂ ಸರ್ವೇ ಗ್ರಹಾಃ ಅನುಕೂಲ. ಆ ನಾರದರು ಏನ್ ಮಾಡ್ತಾರೆ, ಎಲ್ಲ ಲೋಕಗಳನ್ನ ಸುತ್ತಕೊಂಡು ಬರ್ತಾರೆ. ಇವರು ಮಾಡ್ತಾ ಇರೋದು ಸರಿನೋ ತಪ್ಪೋ ಅಂತ ತಿಳ್ಕೋಬೇಕು ಅಂತ. ಆಗ ಭೂಲೋಕಕ್ಕೆ ಬಂದಾಗ ಆ ಭೂಲೋಕದಲ್ಲಿ ಮಾನವರು ಕಲಿಯುಗ ಪ್ರಾರಂಭದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಓಹೋ, ಇದು ದಾರಿದ್ರ್ಯ ನಿವಾರಣೆಯನ್ನು ಮಾಡಬೇಕು, ಇದಕ್ಕೆ ಯಾರಿಂದ ಸಾಧ್ಯ ಅಂದಾಗ ಮಹಾವಿಷ್ಣುವಿನಿಂದ ಮಾತ್ರ ಸಾಧ್ಯ ಅಂತ ಹೇಳಿ, ಮಹಾವಿಷ್ಣು ಎಲ್ಲಿರ್ತಾನೆ? ವೈಕುಂಠ ಲೋಕದಲ್ಲಿ ಇರ್ತಾನೆ. ಹಾಗಾಗಿ ಆ ವೈಕುಂಠ ಲೋಕವನ್ನ ನೇರವಾಗಿ ತಲುಪ್ತಾರೆ. ವೈಕುಂಠ ದ್ವಾರದಲ್ಲಿ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶ್ರೀಮನ್ನಾರಾಯಣನು ಶೇಷಶಯನನಾಗಿ ಮಹಾಲಕ್ಷ್ಮಿಯ ಅಮ್ಮನೊಡನೆ ಶೇಷ ವಸ್ತ್ರವನ್ನು ಧರಿಸಿ ಶಂಖ, ಚಕ್ರ, ಗದ, ವನಮಾಲಾದಿಗಳಿಂದ ಭೂಷಿಸಲ್ಪಟ್ಟವನಾಗಿ ಕಮಲಾಪತಿಯನ್ನ ಸ್ತುತಿ ಮಾಡ್ತಾ ನಿಂತ್ಕೊಳ್ತಾನೆ. ಆಗ ನಾನು
ನಿತ್ಯ ರೂಪನೆ ಹೇ ಯೋಗಿ ವರ್ಯನೇ, ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ನಿಮ್ಮ ಅರಿಯುವ ಶಕ್ತಿಯ ನೀಡೆ ಮಗೆ ದಾತನೆ, ನಿಮ್ಮ ಸಾನ್ನಿಧ್ಯ.